ಬದುಕಿಗೆ ಅರ್ಥ ಕೊಡುವಂಥದ್ದು. ಪ್ರೀತಿ ಅಂತ ಹೇಳಿದ್ರೆ ಸಾಯೋದಲ್ಲ, ಆಕ್ಚುಲಿ ಆ ಬದುಕಿಗೆ ಒಂದು ಅರ್ಥ ಕೊಡುವಂಥದ್ದು. ನಾವು ಪ್ರೀತಿ ಏನಕ್ಕೆ ಮಾಡ್ಬೇಕು ಹೇಳಿ? ಒಂದೇ ಪ್ರೇಮಿಗಳು ಸತ್ರು ಅಂತ ಹೇಳ್ತಾರೆ ಹೊರತು ಪ್ರೀತಿ ಸಾಯಿತು ಅಂತ ಹೇಳಿಲ್ಲ. ಓಕೆ, ಪ್ರೀತಿಗೋಸ್ಕರ ಸತ್ತೋಗ್ಬಿಡ್ತೀನಿ ನಾನು ಅಂತ ಹೇಳೋದನ್ನ ಕೇಳಿದೀರಾ ನೀವು? ಕರೆಕ್ಟ್. ಸೊ ಈ ಪ್ರೀತಿಗೋಸ್ಕರ ಸಾಯೋದು ನಿಜವಾದ ಪ್ರೀತಿನ? ಇದೊಂದು ಪ್ರಶ್ನೆ. ಎಷ್ಟೋ ಜನ ಅಂತಾರೆ, ನೀನ್ ಇರಲ್ಲ ಅಂದ್ರೆ ನಾನು ಸತ್ತೋಗ್ಬಿಡ್ತೀನಿ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಯಾ, ಹಂಡ್ರೆಡ್ ಪರ್ಸೆಂಟ್ ಅವ್ರ ಆಬ್ಸೆನ್ಸ್, ಅವ್ರಿಲ್ಲ ಅಂತ ಹೇಳಿದ್ರೆ ಬದುಕೋಕ್ ಆಗ್ದಿರಾ, ಅಂದ್ರೆ ಕಲ್ಪನೆ ಕೂಡ ಮಾಡಕ್ ಆಗ್ದಿರಾ ಸತ್ತೋಗ್ತೀವಿ ಅಂತ ಹೇಳ್ತಾರೆ, ರೈಟ್? ಬಟ್ ಇಲ್ಲಿ ನಿಜವಾದ ಪ್ರೀತಿ ಅದೇನ್ ಹೇಳುತ್ತೆ ಅದು ನೋಡೋಣ, ಓಕೆನಾ? ಅದು ಸುಳ್ಳು ಅಂತ ಹೇಳ್ತಿಲ್ಲ, ಬಟ್ ಅವ್ರ ಆಬ್ಸೆನ್ಸ್ ಅವ್ರಿಗೆ ಡೈಜೆಸ್ಟ್ ಮಾಡ್ಕೊಳಕ್ ಆಗ್ದಿರಾ ಅವ್ರು ಹಾಗೆ ಮಾತಾಡ್ತಾರೆ. That is true, ಅದು ನಿಜಾನೇ. ಬಟ್ ಇಲ್ಲಿ ನಿಜವಾದ ಪ್ರೀತಿ ಏನ್ ಹೇಳುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ರಿಲೇಶನ್ಶಿಪ್ ಮೇಲೆ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು, ಬಟ್ ಫೀಸ್ ಇರುತ್ತೆ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ ಡೆಫಿನೆಟ್ಲಿ ನಿಮಗೆ. ಅಂಡ್ ನೋಡಿದ ಮೇಲೆ ಅನಿಸಿಕೆನೂ ಕೂಡ ಕಮೆಂಟ್ ಕಮೆಂಟ್ ಸೆಕ್ಷನ್ಗೆ ಹೋಗಿ ನೀವು ಕಮೆಂಟ್ ಮಾಡೋದು ಕೂಡ ನಿಮಗೂ ಅಪಾರ್ಚುನಿಟೀಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ. So you can first point ಏನಂತ ಹೇಳಿದ್ರೆ, ಪ್ರೀತಿಸಿದವ್ರನ್ನ ಸಾಯಲು ಮನಸ್ಸು ಬಂದಂತೆ ನೋಡ್ಕೊಳ್ಳುವಂಥದ್ದು. ಈ ಪ್ರೀತಿ ಅಂತ ಹೇಳಿದ್ರೆ ನೀನಿಲ್ಲ ಸತ್ತೋಗ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಆಹಾ, ಎಲ್ಲೋ ಒಂದ್ ಕಡೆ ಅದು ಎಮೋಷನಲಿ ನಾವು ಮಾತಾಡ್ತೀವಿ. ಆದ್ರೆ ನಿಜವಾದ ಪ್ರೀತಿ ಅಂದ್ರೆ ಏನ್ ಜೊತೆಗಿರ್ತಾರಲ್ಲ ಅವ್ರನ್ನ ಸಾಯ್ದಂಗೆ ತುಂಬಾ ಚೆನ್ನಾಗಿ ನೋಡ್ಕೊಳ್ಳುವಂಥದ್ದು. ಆಕ್ಚುಲಿ ಪ್ರೀತಿ it means ಜೀವಂತ ಇರುವಂತದ್ದು. ಪ್ರೀತಿಗೆ ಸಾವಿಲ್ಲ. ನಾವುಗಳು ಸಾಯ್ತೀವಿ, ಪ್ರೀತಿ ಮಾಡ್ತಿರೋರು ಸಾಯ್ತೀವಿ, ಪ್ರೀತಿ ಸಾಯಲ್ಲ. ಅದಕ್ಕೆ ಹುಟ್ಟು ಮಾತ್ರ ಇರೋದು, ಸಾವಿಲ್ಲ ಅದಕ್ಕೆ. ಅದಕ್ಕೇನೆ ಪ್ರೇಮಿಗಳು ಸತ್ರು ಅಂತ ಹೇಳ್ತಾರೆ ಹೊರತು ಪ್ರೀತಿ ಸಾಯಿತು ಅಂತ ಹೇಳಿಲ್ಲ. ಓಕೆ, ಸೊ ಹಂಗಾಗಿ ಇಲ್ಲಿ ನಾನು ಹೇಳೋದೇನಂತ ಹೇಳಿದ್ರೆ, ಏನ್ ಜೊತೆಗಿರ್ತಾರೆ ನಿಮ್ಮ ಹಸ್ಬೆಂಡ್, ನಿಮ್ಮ ಲವ್ವರ್, ನಿಮ್ಮ ಫ್ರೆಂಡ್, ನಿಮ್ಮ ತಾಯಿ, ನಿಮ್ಮ ಬಂಧು ಬಳಗ ಯಾರಿರ್ತಾರೆ ಪ್ರೀತಿ ಅಂತ ಎಲ್ಲಾನು ಪ್ರೀತಿನೇ. ಅವರು ತುಂಬಾ ಚೆನ್ನಾಗಿ ನೋಡ್ಕೊಂಡು ನಿಮ್ಮೊಟ್ಟಿಗೆ ಇರ್ಬೇಕು ಅಂತ ಅವ್ರು ಬಯಸ್ಬೇಕು. ಅಷ್ಟು ಚೆನ್ನಾಗಿ ಆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬಾರ್ದು ಅಂತ ಅವ್ರಿಗೆ ಫೀಲ್ ಆಗ್ತಿರ್ಬೇಕು. ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ಆಕ್ಚುಲಿ ನಿಜವಾದ ಪ್ರೀತಿ ನನ್ನ ಪ್ರಕಾರ. ಸಾಯೋದು ನಿಜವಾದ ಪ್ರೀತಿ ಅಲ್ವೇ ಅಲ್ಲ. ಬಟ್ ಅವ್ರ ಆಬ್ಸೆನ್ಸ್ ಏನಿರಲ್ಲ, ಲೈಕ್ ಅವ್ರು ಬಿಟ್ಟಿರಕ್ ಆಗಲ್ವಲ್ಲ, ಸೊ ಆ ಕಾರಣಕ್ಕೆ ಹಂಗೆ ಮಾತಾಡ್ತಾರೆ. ಅದು ಅದು ಕೂಡ ಅಷ್ಟೇನೆ. ಅದವರ ಒಂದು ಲೈಕ್ ಆ ವೇನಲ್ಲಿ ಅವ್ರಿಲ್ಲ ಅಂದ್ರೆ ನನ್ ಕೈಲಿ ಇರಕ್ ಆಗಲ್ಲ ಅಂತ ಹೇಳೋದು ಅವ್ರ ವೇನಲ್ಲಿ, that is truth. But ಒಂದು ಪ್ರೀತಿ ಹಿಂಗೆ ಹೇಳುತ್ತೆ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಬದುಕಿಗೆ ಅರ್ಥ ಕೊಡುವಂಥದ್ದು. ಪ್ರೀತಿ ಅಂತ ಹೇಳಿದ್ರೆ ಸಾಯೋದಲ್ಲ, ಆಕ್ಚುಲಿ ಆ ಬದುಕಿಗೆ ಒಂದು ಅರ್ಥ ಕೊಡುವಂಥದ್ದು. ನಾವು ಪ್ರೀತಿ ಏನಕ್ಕೆ ಮಾಡ್ಬೇಕು ಹೇಳಿ? ಒಂದು ಬಾಳಿ ಬದುಕ್ಬೇಕು ಈ ಜೀವನದಲ್ಲಿ ಅಂತ ಹೇಳಿದ್ರೆ, ಲೈಕ್ ಭಾವನೆಗಳಿಂದ ನಾವು ಬದುಕಬೇಕಾಗತ್ತೆ. ಆ ಭಾವನೆಗಳು ಪ್ರೀತಿನಲ್ಲಿದೆ, ಕರೆಕ್ಟ್? ಸೊ ಹಾಗೆ ಹಾಗಾಗಿ ಸೊ ನಾವು ಪ್ರೀತಿ ಅಂತ ಹೇಳಿದ್ರೆ ಆ ಒಂದು ಜೀವಕ್ಕೆ ಅರ್ಥ ಕೊಡ್ಬೇಕು, ಜೀವನಕ್ಕೆ ಅರ್ಥ ಕೊಡ್ಬೇಕು. ಎಷ್ಟೋ ಜನ ಜೀವನಕ್ಕೆ ಅರ್ಥ ಕೊಡ್ದಿರಾ ಏನೋ ಆ ಹೇಳಿದ್ರು ಅಂತ ಸತ್ತೋಗ್ಬಿಡ್ತಾರೆ, ಎಮೋಷನಲಿ ಕಣ್ಣೀರ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಆ ಜೀವನದಲ್ಲಿ ಪ್ರೀತಿ ಯಾಕಾದ್ರೂ ಮಾಡಿದ್ರೇನೋ ಆ ಆ ಲೆವೆಲ್ಗೆ ಹಿಡಿದು ಬಿಡ್ತಾರೆ. ನೋ, ಅವ್ರು ಎಲ್ಲಿದ್ರು ಹೇಗಿದ್ರು ಚೆನ್ನಾಗಿರ್ಲಿ, ಅವ್ರು ಒಳ್ಳೇದನ್ನ ಬಯಸ್ಬೇಕು. ಸಪೋಸ್ ನಮ್ಮಿಂದ ದೂರ ಆದ್ರೂ ಪರವಾಗಿಲ್ಲ, ಅವ್ರ ಅವ್ರ ಜೀವನದಲ್ಲಿ ನಾವು ತೊಂದರೆ ಕೊಡಬಾರ್ದು, ಅವ್ರೆಲ್ಲಾರು ಚೆನ್ನಾಗಿರ್ಲಿ, ಒಟ್ನಲ್ಲಿ ಚೆನ್ನಾಗಿರ್ಲಿ, that is called love.
ಹಂಗಿರ್ಬೇಕು. ನನಗೇ ಬೇಕು ಅನ್ನೋದು ಸ್ವಾರ್ಥ, ಮೋಹ, ಅದು ಇರ್ಕೂಡ್ದು ಆಕ್ಚುಲಿ. ಹಂಗಂತೇಳಿ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ಈ ತರನ ಈ ತರ ಮಾಡಿದ್ರೆ ಹೆಂಗೆ ಸರ್? ಇಲ್ಲ, ನಾನು ಆಕ್ಚುಲಿ ಏನಂತ ಹೇಳಿದ್ರೆ ಹಸ್ಬೆಂಡ್ ಅಂಡ್ ವೈಫ್ ಮಧ್ಯೆ ನಿಮ್ಮಿಬ್ಬರ ಒಂದು ಬಾಳಲ್ಲಿ ಅರ್ಥ ಸಿಗೋ ಹಾಗೆ ಬದುಕ್ಬೇಕು, ಆವಾಗ್ಲೇ ಪ್ರೀತಿಗೆ ಒಂದು ಅರ್ಥ ಸಿಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಪ್ರೀತಿ ಅಂದ್ರೆ ಸಾಯಲ್ಲ, ಜೀವಂತ ಇರುವಂತದ್ದು. It's very important. ಆ ಪ್ರೀತಿ ಯಾವತ್ತು ಬದುಕಿರ್ಬೇಕು. ಬದುಕಿರ್ಬೇಕು ಅಂತ ಹೇಳಿದ್ರೆ ನಾವು ತುಂಬಾ ಚೆನ್ನಾಗಿ ನಡ್ಕೊಳ್ಬೇಕು, ಪ್ರಾಮಿಸ್ ಮಾಡಿದ್ದನ್ನ ಉಳಿಸ್ಕೋಬೇಕು, ನಂಬಿಕೆನ ಸಾಯಿಸ್ತೀರ ಬದುಕಬೇಕಲ್ಲಿ, ನಂಬಿಕೆನ ಉಳಿಸ್ಬೇಕಲ್ಲಿ. ಓಕೆ, ಇದೆಲ್ಲಾನು ಕೂಡ ಇರ್ಬೇಕಾಗತ್ತೆ. ಪ್ರೀತಿನ ರಾಂಗ್ ಮೀನಿಂಗ್ ಇಲ್ಲ ಆಕ್ಚುಲಿ. ನೀವು ಅದನ್ನ ರಾಂಗ್ ರಾಂಗ್ ಆಗಿ ತಗೊಂಡ್ರೆ ಮಾತ್ರ ರಾಂಗ್ ಮೀನಿಂಗ್ ಇರುವಂತದ್ದು. ಪ್ರೀತಿಗೆ ಒಂದೇ ಡೆಫಿನೇಷನ್, ಪ್ರೀತಿಗೆ ಒಂದೇ ಮೀನಿಂಗ್ ಇರುವಂತದ್ದು. ಪ್ರೀತಿ ಪ್ರೀತಿನೇ ಅದು. ಅದನ್ನ ಹೇಗೆ ನೀವು ಹೇಗೆ ಇರ್ತೀರಿ ಅನ್ನೋದ್ರ ಮೇಲೆ ಅದು ಮೀನಿಂಗ್ ಹೋಗ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ಲೈಕ್ ಅವ್ರ ಪ್ರೀತಿಯನ್ನ ಜೀವಂತವಾಗಿರುವಾಗಿ ನೋಡ್ಕೊಳ್ಬೇಕು. ಉದಾಹರಣೆಗೆ ಯಾರೋ ನಮಗೋಸ್ಕರ ಅನ್ಫಾರ್ಚುನೇಟ್ಲಿ ಸತ್ತೋಗಿದ್ದಾರೆ ಅಂತ ಅನ್ಕೊಳ್ಳೋಣ. ಈಗ ಅಪ್ಪು ಸರ್ ತೀರಿ ಹೋಗಿದ್ದಾರೆ, ಭಗವಂತ ಕರೆ ಮಾಡಿ ಕರ್ಕೊಂಡಿದ್ದಾನೆ, ಸೊ ತೀರಿ ಹೋಗಿದ್ದಾರೆ, ಕರೆಕ್ಟ್. ಅಪ್ಪು ಸರ್ ತೀರ್ಕೊಂಡು ಹೋಗಿದ್ದಾರೆ ನಿಜ. ಅವ್ರು ಅವ್ರೇನ್ ಹೇಳಿಕೊಟ್ಟಿದ್ದಾರೆ ಒಳ್ಳೇದನ್ನ, ಅದನ್ನು ಫಾಲೋ ಮಾಡಿದಾಗ ಆ ಪ್ರೀತಿನ ಜೀವಂತವಾಗಿ ಉಳಿಸ್ ಉಳಿಸಿದ ಹಾಗೆ ಲೆಕ್ಕಾಚಾರ. ಆಸ್ it is ನಮ್ಮ ರಿಲೇಶನ್ಶಿಪ್ ಅಲ್ಲಿ ಗಂಡ ಆಗ್ಲಿ, ಹೆಂಡತಿ ಆಗ್ಲಿ, ಮಕ್ಕಳಾಗ್ಲಿ, ಇಲ್ಲಿ ಯಾರು ಫಾಲೋ ಮಾಡಲ್ಲ, ಮಾಡ್ಲಿ ಅಂತಾನೂ ಅಲ್ಲ. ಸಪೋಸ್ ಮಾಡಿದ್ರೆ ನಾನು ಹೇಳೋದು, ಆ ಪ್ರೀತಿ ಜೀವಂತವಾಗಿ ನಮ್ಮಲ್ಲಿರ್ಬೇಕು. ನಾವು ಸತ್ತೋಗಿದ ತಕ್ಷಣ ನಾವು ಸಾಯೋದಲ್ಲ ಆಕ್ಚುಲಿ, ಬದುಕಿಗೆ ಅರ್ಥನೇ ಇರೋದು. ಆ ಪ್ರೀತಿನ ನಾವು ಜೋಪಾನ ಉಳಿಸ್ಕೊಂಡು ಹೋಗುವಂಥದ್ದು. ಅವ್ರು ಯಾವತ್ತು ಅವ್ರ ಅವರ ನೆನಪಲ್ಲಿ ಒಳ್ಳೇದನ್ನ ಬಯಸ್ತಾ, ಜನಗಳಿಗೆ ಒಳ್ಳೇದನ್ನ ಮಾಡ್ತಾ, ನಾವು ಒಳ್ಳೆಯವರಾಗಿ ಬದುಕ್ತಾ ಹೋಗೋದು ಆಕ್ಚುಲಿ ಆ ಪ್ರೀತಿನ ಜೀವಂತವಾಗಿಡೋದು ಅಂತ ಹೇಳ್ತೀವಿ. ಸೊ ಈ ವಿಡಿಯೋದಲ್ಲಿ ನಾನು ಕ್ಲಾರಿಟಿಯಾಗಿ ಹೇಳ್ತಿದ್ದೀನಿ, ಪ್ರೀತಿ ಅಂದ್ರೆ ಇದು ಆಕ್ಚುಲಿ ಡೆಫಿನೇಷನ್. ಏನ್ ಪಾಯಿಂಟ್ಗಳನ್ನು ಕೊಡ್ತಾ ಹೋಗಿದ್ದೀನಿ. Yes, I don't know, so ನೀವು ಹೇಗೆ ಅದನ್ನ ಸ್ವೀಕಾರ ಮಾಡ್ತೀರಿ, ಬಟ್ ನಾ ತಿಳ್ಕೊಂಡಿರೋದನ್ನ ಹೇಳಿದೀನಿ. ಎಲ್ಲೋ ಸೈಕಾಲಜಿ, ಕೆಲವು ವಿದ್ವಾಂಸರ ಹತ್ರ, ಅಥವಾ ಕೆಲವರು ಪ್ರಾಕ್ಟಿಕಲ್ ಆಗಿ ಲೈಫಲ್ಲಿ ಎಷ್ಟೋ ಮೇಧಾವಿಗಳಿದ್ದಾರೆ. ಓಕೆ, ಅದೆಲ್ಲ ನೋಡಿ ತಿಳ್ಕೊಂಡು ಯೋಚನೆ ಮಾಡಿ ಬರೆದು ಪಾಯಿಂಟ್ಗಳನ್ನ ಕೊಟ್ಟಿದ್ದೀನಿ. ಎಸ್, ಎಕ್ಸಾಕ್ಟ್ಲಿ ಕರೆಕ್ಟ್ ಅನ್ಸಿದ್ರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಓಕೆನಾ? ಅಂಡ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಟಾಪಿಕ್ ಸಿಗ್ತೀನಿ. Thank you so much guys, love you, ನಮಸ್ತೆ.